Hi friends, welcome to Rashmi Gowda YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಏನಪ್ಪ ವಿಶೇಷ ಅಂದರೆ, ಚಿಕ್ಕದಾಗಿ ಬೆಳಗ್ಗೆ ಮಾರ್ನಿಂಗ್ ಬ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡ್ತಾ ಇದ್ದೀನಿ. ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ ಅಂದರು. ಸೊ ಹಾಗಾಗಿ ಅಮ್ಮ ಮನೇಲಿ ಇದ್ನಲ್ಲ, ಹಾಗಾಗಿ ನಾನು ಅವ್ರ ಮನೇಲಿ ಚಿತ್ರಾನ್ನ ಮಾಡು ಅಂತ ಹೇಳಿದ್ಲು ಮಗಳು.
ಇದೊಂದು ಬದುಕಿ, ಇದೊಂದು ಜನ್ಮವೇ?
ಸೊ ಹಾಗಾಗಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಬನ್ನಿ, ಹೇಗೆ ರೆಡಿ ಮಾಡ್ಕೊತೀನಿ, ಇವತ್ತಿನ ಬ್ಲಾಗ್ ಯಾವ ಥರ ಇರುತ್ತೆ ಅಂತ ನೀವೇ ನೋಡಿ. ನಾನು ಮೊದಲೇ ಕರಿಬೇವು ಮತ್ತು ಕೊತ್ತಂಬರಿ, ಪುದೀನನೂ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಕಡಲೆ ಬೀಜ, ಕಡಲೆಬೇಳೆ ಎಲ್ಲನೂ ಒಟ್ಟಿಗೆ ಹುರ್ಕೊಂಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಮೆತ್ತಗಾಗುತ್ತೆ ಅಂತಾರೆ ಕಡಲೆ ಬೀಜ. ಸೊ ಹಾಗಾಗಿ ಈ ಥರ ಮಾಡಿದ್ರೆ ಮೆತ್ತಗಾಗಲ್ಲ. ಅದಕ್ಕೋಸ್ಕರನ ಮೊದಲೇ ನಾನು ಫ್ರೈ ಮಾಡಿಕೊಂಡು ಟೇಸ್ಟಿಯಾಗಿರುತ್ತೆ, ಉಪ್ಪು ಹಿಡ್ದಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡ್ತೀನಿ. ಸೊ ರೆಡಿ ಮಾಡಿಬಿಟ್ಟು ಮತ್ತು ಇವಾಗ ನಾನು ಟಿಫನ್ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಮಗಳಿಗೆ ಫ್ರೂಟ್ಸ್ನ ಜಾಸ್ತಿ ತಿಂತಾಳೆ, ಸೊ ಹಾಗಾಗಿ ಫ್ರೂಟ್ಸ್ ಜಾಸ್ತಿ ಹಾಕ್ತೀನಿ. ಫುಡ್ ಸ್ವಲ್ಪ ಕಮ್ಮಿನೇ ಹಾಕ್ತೀನಿ, ಯಾಕೆಂದರೆ ಅವಳು ತಿನ್ನೋದೇ ಕಮ್ಮಿ ಸ್ವಲ್ಪ. ಹಾಗಾಗಿ ಮತ್ತೆ ವೇಸ್ಟ್ ಆಯಿತು, ಎಷ್ಟು ಬಂದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ, ಅದಕ್ಕೋಸ್ಕರ. ನೋಡಿ, ನಾನು ಆವಾಗಲೇ ಹೇಳಿದೆ ನಿಮಗೆ, ಒಂದು 15-20 ದಿವಸ ಆಗಿತ್ತು ಮನೆ ಬಿಟ್ಟು ಹೋಗಿ. ಸೊ ಅದಕ್ಕೆ ಫುಲ್ ಗಲೀಜಾಗಿತ್ತು ಅಂತೇಳಿ ಇವಾಗ ನೋಡಿ ಮಗಳು ರೆಡಿ ಮಾಡ್ತಾ ಇದ್ದೀನಿ. ಸೊ ಬಾಕ್ಸಿಗೆ ಟಿಫನ್ ಹಾಕಿರಲಿಲ್ಲ, ಹಾಕ್ಬಿಟ್ಟು ಹೋಗಿ ಡ್ರೆಸ್ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಇವತ್ತು ಯಾರಿಗೆಲ್ಲ ಇಷ್ಟ ಆಯಿತು ಈ ಬ್ಲಾಗು, ದಯವಿಟ್ಟು ನಿಮ್ಮ ಕಮೆಂಟ್ ಅನಿಸಿಕೆ ತಿಳಿಸಿ. ಅದೇ ಥರ ನಾನು ತಿಂಡಿ ತಿಂದು ಮಗಳು ಸ್ಕೂಲಿಗೆ ಬಿಟ್ಬಿಟ್ಟು ಬರೋಣ ಅಂಥೇಳಿ ರೆಡಿ ಆಗ್ತಾಯಿದ್ದೀನಿ. ಸೊ ತಿಂದಾಯಿತು, ಬೈಕಲ್ಲೇ ಕರ್ಕೊಂಡು ಹೋದೆ. ಬಟ್ ಮುಂದೆನೇ ಇರೋದು, ಆದ್ರೂ ಬೈಕಲ್ಲೇ ಬೇಕು ಅಂತಾಳೆ, ಹಾಗಾಗಿ ಬೈಕಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ಬಾಯ್ ಬಾಯ್ ಮಾಡಿ ಬರ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Love you all, bye bye.